ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಕೊಡಗನಹಳ್ಳಿ ಹೋಬಳಿಯ ಚಿಕ್ಕ ಮಾಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಂ ಹೊಸಳ್ಳಿ ಗ್ರಾಮದ ವ್ಯಕ್ತಿ ಲಕ್ಷ್ಮಣ್ ವಿಕಲಚೇತನ ಎಂಬ ಈತನಿಗೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಯಂತ್ರ ಚಾಲಿತ ವಾಹನವನ್ನ ನೀಡಿ ಮತ್ತೆ ಅಲ್ಲಿಯ ವಿಆರ್ಡಬ್ಲ್ಯೂ ಹಾಗೂ ಎಂಆರ್ಡಬ್ಲ್ಯೂ ಯಂತ್ರ ಚಾಲಿತ ವಾಹನವನ್ನ ಕಿಸಿದುಕೊಂಡು ಮತ್ತೆ ನೀನು ಇನ್ನೊಮ್ಮೆ ಬಾ, ನಿನಗೆ ತೆಗೆದುಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇದಕ್ಕೆ ಲಂಚವನ್ನ ಬೇಡಿದ್ದಾನೆ. ಎಷ್ಟು ಗೊತ್ತಾ? 20,000 ರೂಪಾಯಿಗಳನ್ನ ಇಸಿದುಕೊಂಡು ಆ ವಾಹನವನ್ನ ಮತ್ತೊಬ್ಬ ವಿಕಲಚೇತನರಿಗೆ ಮಧುಗಿರಿ ತಾಲೂಕು ಪಂಚಾಯಿತಿಯ ಎಂಆರ್ಡಬ್ಲ್ಯೂ ಆದ ನಾಗರಾಜ್ ಎಂಬಾತ ಮಾರಿಕೊಂಡಿದ್ದಾನೆ. ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳೇ ಏನ್ ಮಾಡ್ತಾ ಇದ್ದೀರಾ? ಹಾಗೂ ಜಿಲ್ಲಾ ವಿಕಲಚೇತನರ ಕಲ್ಯಾಣ ಅಧಿಕಾರಿಗಳು ಇಂತಹ ಲಂಚಕೋರಗಳನ್ನ ಯಾಕೆ ಮಟ್ಟ ಹಾಕ್ತಾ ಇಲ್ಲ? ಅಂದ್ರೆ ಆ ಲಂಚದಲ್ಲಿ ನಿಮಗೂ ಇದೆ ಅಂತ ತಿಳಿದು ಬರ್ತಾ ಇದೆ. ಇದಕ್ಕೆ ರಾಜ್ಯ ನಿರ್ದೇಶಕರು ಹಾಗೂ ರಾಜ್ಯ ಆಯುಕ್ತರು ತಕ್ಷಣ ಅಲ್ಲಿನ ಪಿಆರ್ಡಬ್ಲ್ಯೂ ಮತ್ತು ಎಂಆರ್ಡಬ್ಲ್ಯೂ ಆದ ನಾಗರಾಜ್ ಇವರಿಬ್ಬರನ್ನ ಕೆಲಸದಿಂದ ವಜಾ ಮಾಡಬೇಕು. ಮಾಡದಿದ್ದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯ ನಿರ್ದೇಶಕರು ಹಾಗೂ ರಾಜ್ಯ ಆಯುಕ್ತರು ಇದರಲ್ಲಿ ಶಾಮೀಲ್ ಆಗಿದ್ದಾರೆ. ಅದಕ್ಕೆ ಇವರನ್ನ ವಜಾ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದ ತುಂಬೆಲ್ಲ ಇದೇ ರೀತಿ ನಡೀತಾ ಇದೆ. ರಾಜ್ಯದ ವಿಕಲಚೇತನರಿಗೆ ಸೌಲಭ್ಯ ಯಾವಾಗ ಸಿಗುತ್ತೆ? ಈ ರೀತಿ ಲಂಚಕೋರರು ಇರುವಾಗ ಮತ್ತು ಇವರು ವರ್ಷದಲ್ಲಿ 50ರಿಂದ 60 ದಿವಸ ಪ್ರತಿಭಟನೆ ಮಾಡ್ತಾ ಇರ್ತಾರೆ ತಮ್ಮ ಹಕ್ಕಿಗೋಸ್ಕರ, ತಮ್ಮ ಸ್ವಾರ್ಥದ ಜೀವನಕ್ಕಾಗಿ. ಇವರಿಗೆ ರಾಜ್ಯ ವಿಕಲಚೇತನರ ಶಾಪ ಖಂಡಿತ ತಟ್ಟತ್ತೆ. ಅದಕ್ಕೆ ಇವರೇ ಕನಿಷ್ಠ ವೇತನ ಆಗುತ್ತಿಲ್ಲ ಮತ್ತು ಕಾಯಂಗೊಳಿಸೋದಿಲ್ಲ ರಾಜ್ಯ ಸರ್ಕಾರ. ಯಾಕಂದ್ರೆ ವಿಕಲಚೇತನರ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ನೀವು ಮಾಡುವುದಿಲ್ಲ. ಅದಕ್ಕೆ ನಿಮ್ಮ ಬೇಡಿಕೆಗಳು ಈಡೇರುವ ಇಲ್ಲ. ಅರ್ಥವಾಗಿ ವಿವರಣೆ ಕೊಡುವಂತಹ ಕರ್ನಾಟಕ ರಾಜ್ಯ ಅಂಗವಿಕಲರ ಜಿಲ್ಲಾ ಘಟಕದ ಅಧ್ಯಕ್ಷರು ಆದ ರಾಜು ತೇರದಾಳ್ ಉಪಸ್ಥಿತರಿದ್ದರು. ಉಮೇಶ್ ಎಂ ಚೆನ್ನಿ.
ನನ್ನ ಹೆಸರು ರಾಜು ತೇರದಾಳ್ ಅಂತೇಳಿ, ಬಾಗಲಕೋಟೆ ಜಿಲ್ಲೆಯ ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರು. ಇವತ್ತಿನ ದಿವಸ ಈ ಒಂದು ವಿಡಿಯೋ ಮಾಡಲಿಕ್ಕೆ ಕಾರಣ ಏನಂತಂದ್ರೆ, ತುಮಕೂರು ಜಿಲ್ಲೆಯ ಒಂದು ಮಧುಗಿರಿ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಒಂದು ವಿಕಲಚೇತನರ ಯಂತ್ರ ಚಾಲಿತ ವಾಹನವನ್ನು ಕೊಡದೆ ಅವರ ಹತ್ತಿರ ಒಂದು ಏನು 20,000 ರೂಪಾಯಿ ಒಂದು VRW ಆಗಿರ್ಬೋದು, MRW ಆಗಿರ್ಬೋದು, ಏನು ಈ ಒಂದು ಹಣ ವಸೂಲಿ ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ. ಇದು ಸಮಂಜಸವಾಗಿರ್ತಕ್ಕಂಥದ್ದಲ್ಲ. ಯಾಕಂತಂದ್ರೆ ವಿಕಲಚೇತನರಿಂದ ವಿಕಲಚೇತನರಿಗಾಗಿ ವಿಕಲಚೇತನರಿಗೋಸ್ಕರ ಇಲ್ಲಿ ಕಾರ್ಯವನ್ನು ನಿರ್ವಹಿಸಲಿ. ಯಾಕಂದ್ರೆ ವಿಕಲಚೇತನರ ನೋವನ್ನು ವಿಕಲಚೇತನಿಗೆ ಗೊತ್ತಿರ್ತೈತಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು VRW MRW ಅಂತೇಳಿ ನೇಮಕ ಮಾಡಿದ್ದಾರೆ. ಕಾರಣ ನಮ್ಮ ವಿಕಲಚೇತನರ ಕೂತ್ಕೊಂಡು ಈ ರೀತಿ ವಿಕಲಚೇತನರಿಗೆ ಮಾಡ್ತಕ್ಕಂಥ ಅತಿಯಾದ ಈ ರೀತಿ ಅನ್ಯಾಯಗಳು ಬಹಳಷ್ಟು ನಾವು ಕಾಣ್ತಾ ಇದ್ದೀವಿ. ಯಾಕಂತಂದ್ರೆ ಇದು ಬಹುಶಃ ಅಲ್ಲಿ ಅವರು ಮಧುಗಿರಿ ತಾಲೂಕಿನಲ್ಲಿ ಇರ್ತಕ್ಕಂಥ ಲಕ್ಷ್ಮಣ್ ಅಂತ ಒಂದು ಏನೋ ಒಂದು ದೃಶ್ಯ ಮಾಧ್ಯಮದಲ್ಲಿ ಹೇಳಿದ ನಂತರ ಬಹುಶಃ ಎಲ್ಲರಿಗೂ ಗೊತ್ತಾಗಿರ್ಬೋದು. ಇಂಥವು ಹತ್ತು ಹಲವಾರು ಕಡೆ. ಯಾಕಂತಂದ್ರೆ ಅಳಲು ಭಾಳಷ್ಟು ಅಳಲು ಐತಿ ವಿಕಲಚೇತನ ಕಡೆ. ಯಾಕಂದ್ರೆ ಅಲ್ಲಿದಲ್ಲಿ ಅಲ್ಲಿದಲ್ಲಿ ಮುಚ್ಕೊಂಡು ಯಾರ ಮುಂದೆ ಹೇಳಿದ್ರೆ ಏನಾಕತ್ತಪ್ಪ ಅಂತಕ್ಕಂಥ ಒಂದು ದೃಷ್ಟಿ ಏನ್ರಿ. ಮತ್ತವರು ಈ ಸರಿ ನಾವು ಮತ್ತು ಜನರ ಮುಂದೆ ಹೇಳಿದ್ರೆ ಅವರು ಹೊಳ್ಳಿ VRW ಮತ್ತು ಯಾವುದೇ ಬರ್ತಕ್ಕಂಥ ಸರ್ಕಾರ ಸೌಲಭ್ಯ ಕೊಡದೇ ಇರ್ಬೋದು ಅಂಥೇಳಿ ಅಂಜಿ ಯಾರು ಈ ಒಂದು ಮಾಧ್ಯಮದ ಮುಂದೆ ಬರಾಕ ಹೆದರ್ತಾರೆ. ಯಾಕಂದ್ರೆ ನಾವು ಒಂದೇ ವಿನಂತಿ ಮಾಡ್ಕೋತೀವಿ, ವಿಕಲಚೇತನರು ಮೊದಲು ಏನಿತ್ತಪ್ಪ ಅಂದ್ರೆ 750 ರೂಪಾಯಿ ಒಂದು ಗೌರವಧನದ ಆಧಾರ ಮ್ಯಾಗ ಸುಮಾರು 2007-8ರಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಯೋಜನೆ ಅಲ್ಲಿಂದ ಇಲ್ಲಿವರೆಗೆ ಸುಮಾರು 9,000 ರೂಪಾಯಿ ಈಗ ಐದು ಸಂಬಳ. ಅಂದ್ರೆ ಒಂದು ದಿವ್ಸಕ್ಕೆ ಒಂದು 300 ರೂಪಾಯಿ ಆಯ್ತಂದ್ರೆ ಏನು ಕಡಿಮೆ ಅಲ್ಲ. ಆ 300 ರೂಪಾಯಿ ತೊಗೊಂಡು ಕೆಲಸ ಮಾಡಲಿ. ಜೊತೆಗೆ ಈಗ ತಾವುಗಳು ಏನು ಹೋರಾಟ ಮಾಡತ್ರಿ ಕನಿಷ್ಠ ವೇತನ ಬೇಕಂತ ಹೇಳಿ, ಅದು ನಾವು ನಿಮ್ಗೆ ಹೋರಾಟಕ್ಕೆ ಏನು ವಿರೋಧಿಲ್ಲ. ಒಂದು ಇತಿಮಿತಿ ಇರಬೇಕಾಗತ್ತೆ. ಯಾಕಂತಂದ್ರೆ ನಮ್ಮ ವಿಕಲಚೇತನರನ್ನು ನಾವು ವಿಕಲಚೇತನ ಕೆಲಸ ಮಾಡ್ತೀವಿ ಅಂತಂದ್ರೆ ವಿಕಲಚೇತನರ ಪರವಾಗಿ ನಾವು ಧ್ವನಿಯನ್ನು ಎತ್ತಕ್ಕಂಥ ಕೆಲಸ ಆಗಬೇಕು. ಆಮೇಲೆ ವಿಕಲಚೇತನ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಸರಿಯಾದ ರೀತಿಯಲ್ಲಿ ಮುಟ್ಟಿಸ್ತಕ್ಕಂಥ ಒಂದು ಕಾರ್ಯ ಆಗಬೇಕು. ವಿನಃ ಈ ರೀತಿ ಅವ್ರ ಕಡೆ ಹಣ ಲೂಟಿ ಮಾಡ್ತಕ್ಕಂಥ ಕೆಲಸ ಆಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೂ ಹಲವಾರು ಬೇರೆ ಬೇರೆ ವಿಚಾರಗಳು ನಾವು ನೋಡ್ತಿರ್ತೀವಿ ಕಣ್ಣಾರೆ. ಯಾಕಂದ್ರೆ ನಾನು ಕೂಡ ಒಬ್ಬ ಒಂದು VRW ಆಗಿ ಸುಮಾರು 4 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸೀನಿ ಏನ್ರಿ. ಆದರೆ ಜೊತೆಗೆ ನಾವು ಈಗಾದರೂ ಕೂಡ ನಾವು ವಿಕಲಚೇತನರ ಪರವಾಗಿ ಕೆಲಸ ಮಾಡ್ತಾ ಇರ್ತೀವಿ. ದಯವಿಟ್ಟು ಈ ಒಂದು ತುಮಕೂರು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಆಮೇಲೆ ತುಮಕೂರಿನ ಏನು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಆಗಿರ್ಬೋದು, ಜೊತೆಗೆ ನಮ್ಮ ನಿರ್ದೇಶಕರಾಗಿರ್ಬೋದು, ಆಮೇಲೆ ಕಮಿಷನರು, ತತ್ಕ್ಷಣ ಇವರನ್ನು ಯಾರೋ ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ VRW ಜೊತೆಗೆ ಆ MRWನ್ನು ತತ್ಕ್ಷಣ ಅಲ್ಲಿಂದ ಅವರನ್ನು ಅಮಾನತು ಮಾಡಬೇಕು, ಕೆಲಸದಿಂದ ತೆಗೆದು ಹಾಕಬೇಕು ಅಂಥೇಳಿ ನಾವು ಈ ಒಂದು ವಿನಂತಿಯನ್ನು ಮಾಡ್ಕೋತೇನೆ. ಯಾಕಂತಂದ್ರೆ ಇಲ್ಲಿ ಹಲವಾರು ಕಡೆ ಈ ರೀತಿ ನಾವು ಕಾಣಾಕತ್ತೀವಿ. ನೀವು ಇದೇ ರೀತಿ ಬಿಟ್ಕೋತ ಬಿಟ್ಕೋತ ಹೋದ್ರೆ ಎಲ್ಲರೂ ಅದನ್ನ ಆಗಿಬಿಡ್ತಾರೆ. ಆಮೇಲೆ ವಿಕಲಚೇತನದಿಂದ ವಿಕಲಚೇತನಿಗೆ ಅನ್ಯಾಯ ಆಗ್ತಕ್ಕಂಥ ಕೆಲಸ ಆಗ್ತೈತಿ. ಅದರಿಂದ ಎಚ್ಚೆತ್ತುಕೊಂಡು ಅವರನ್ನು ತತ್ಕ್ಷಣ ಅಲ್ಲಿ ಅಮಾನತು ಮಾಡ್ಬೇಕಂತ ಹೇಳಿ ಈ ಒಂದು ನಮ್ಮ ಸಂಘಟನೆ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.